ಸಕಲೇಶ್ಪುರದಿಂದ ಸೇರಿ ಬೀಟಮ್ಮ ಗುಂಪಿಗೆ ಜಾಯ್ನ್ ಆಗಿದ್ದಂತ ಸೀಗೆಗುಡ್ಡ ಕಾಡಾನೆ ಸದ್ಯಕ್ಕೆ ವಾಪಸ್ ಮತ್ತೆ ಸಕಲೇಶ್ಪುರ ಭಾಗಕ್ಕೆ, ಸಕಲೇಶ್ಪುರ ರೇಂಜ್ಗೆ ಬಂದಿದೆ. ನೋಡಿರ್ಬೋದು, ಚಿಕ್ಕಮಗಳೂರಿನಲ್ಲಿಯೂ ಕೂಡ ಬೀಟಮ್ಮ ಗುಂಪು ಕಾಣ ಸಿಕ್ಕಿತ್ತು. ಸೊ ಒಂದು ಬೀಟಮ್ಮ ಗುಂಪಿನಲ್ಲಿ ಯಾರಿದ್ರು ಗೊತ್ತಾ? ಮುಖ್ಯವಾದಂತ ಪರ್ಸನ್ಸ್ ಯಾರಪ್ಪ ಅಂದ್ರೆ ಬೀಟಮ್ಮ ಗುಂಪಿನಲ್ಲಿ ಭೀಮಾ ಮತ್ತು ಸಹಚರವಾಗಿರುವಂತಹ ಸೀಗೆಗುಡ್ಡ ಕಾಡಾನೆ ಇಬ್ಬರು ಕೂಡ ಒಟ್ಟಿಗೆ ಬೀಟಮ್ಮ ಗ್ರೂಪ್ ನಲ್ಲಿದ್ರು. ಈಗ ಮದ ಸ್ವಲ್ಪ ಕಡಿಮೆ ಆಗಿದೆ. ಸೊ ಹೀಗಾಗಿ ಒಂದು ಟೀಮನ್ನ ಬಿಟ್ಟು ಈಗ ವಾಪಸ್ ಸಕಲೇಶ್ಪುರ ರೇಂಜ್ಗೆ ಬಂದಿದ್ದಾನೆ ಸೀಗೆಗುಡ್ಡ. ಈಗ ಒಂದು ಏನಾಗಿದೆ ಅಂದ್ರೆ ಒಬ್ಬರಿಗೆ ಹಾನಿ ಮಾಡಿದ್ದಾನೆ, ಬಹಳಷ್ಟು ರೀತಿಯಲ್ಲಿ ಗಾಯಗೊಂಡಿದ್ದಾರೆ, ಅವರು ಆಸ್ಪತ್ರೆಗೂ ಕೂಡ ಸೇರಿದ್ದಾರೆ. ಸಕಲೇಶ್ಪುರದ ಹೊಸಕೊಪ್ಲು ಗ್ರಾಮದಲ್ಲಿ ಕಾಣ ಸಿಕ್ಕಿದ್ದಾನೆ ಸೀಗೆಗುಡ್ಡ. ಅಲ್ಲಿ ಗದ್ದೆಗಳಲ್ಲಿ ಓಡಾಡ್ತಿದ್ದಾನೆ. ಸೀಗೆಗುಡ್ಡ ಕೂಡ ಒಂದು ಬಲಿಷ್ಠವಾದಂತಹ ಕಾಡಾನೆ, ಹೈಟ್ ಕೂಡ ಇದ್ದಾನೆ, ಚೆನ್ನಾಗಿದೆ. ಜೊತೆಗೆ ಇವನು ಸಹಚರ ಹೌದು, ಯಾಕಂದ್ರೆ ಕಾಡಾನೆ ಭೀಮ ಇದ್ದಾನಲ್ಲ, ಕಾಡಾನೆ ಭೀಮ ತುಂಬಾನೇ ಬಲಿಷ್ಠ, ಅವನಿಗೆ ಸಹಚರನಾಗಿ ಸಿಕ್ಕಿರುವುದೇ ಸೀಗೆಗುಡ್ಡ ಕಾಡಾನೆ. ಯಾವಾಗಲೂ ಕೂಡ ಭೀಮನ ಹಿಂದೆನೇ ಇರ್ತಾನೆ. ನೀವು ತುಂಬಾ ವಿಡಿಯೋದಲ್ಲೆಲ್ಲ ಗಮನಿಸಿರ್ಬೋದು, ಭೀಮನ ಸಹಚರ ಅಂತಾನೆ ಇವನ ಎಲ್ಲರೂ ಕೂಡ ಕರೀತಾರೆ. ಸೀಗೆಗುಡ್ಡ ಮುಂಚೆ ಬಹಳಷ್ಟು ರೀತಿಯಲ್ಲಿ ಭೀಮನಿಗೆ ಹೊಡೆದ್ಬಿಟ್ಟಿದ್ದ, ಆದ್ರೆ ಯಾವತ್ತೂ ಕೂಡ ಕಾಡಾನೆ ಭೀಮ ಸಹಚರ ಆಗಿರುವಂತ ಸೀಗೆಗುಡ್ಡಗೆ ಹೊಡೆದೇ ಇಲ್ಲ. ಫ್ರೆಂಡ್ಸ್ ಆಗಿದ್ದಾರೆ, ಮುಂಚೆ ಶತ್ರುಗಳಾಗಿದ್ರು, ನಂತರದಲ್ಲಿ ಫ್ರೆಂಡ್ಸ್ ಆದ್ರು. ಒಟ್ಟಿಗೇನೂ ಇರ್ತಾರೆ, ಸಪ್ರೇಟ್ ಆಗು ಕೂಡ ಇರ್ತಾರೆ. ನಂತರದಲ್ಲಿ ಗ್ರೂಪ್ಗೆ ಸೇರ್ಕೊ ಬೀಟಮ್ಮ ಗುಂಪಿನಲ್ಲಿ ಸರಿ ಸುಮಾರು ಒಂದು 2 ತಿಂಗಳ ಕಾಲ ಇತ್ತು. ಹೋಗಿ ಬರುವುದೆಲ್ಲವನ್ನೂ ಕೂಡ ಮಾಡ್ತಾ ಇದ್ದ ಸೀಗೆಗುಡ್ಡ. ಈಗ ಕಂಪ್ಲೀಟ್ ಆಗಿ ಒಂದು ಟೀಮಿಂದನೇ ಆಚೆ ಬಂದಾಗಿದೆ, ಗ್ರೂಪಿಂದ ಆಚೆ ಬಂದಾಗಿದೆ. ಈಗ ಸಕಲೇಶ್ಪುರ ಭಾಗದಲ್ಲಿ ಕಾಣ ಸಿಕ್ಕಿದ್ದಾನೆ ಸೀಗೆಗುಡ್ಡ.